ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅಕ್ರಮ ಪಡಿತರ ಅಕ್ಕಿ ಸಾಗಾಣಿಕೆ, ಮೂರು ಮಂದಿ ಆರೋಪಿಗಳ ಬಂಧನ. ಯಳಂದೂರು ಪಟ್ಟಣದ ಬೈಪಾಸ್ ರಸ್ತೆಯ ಕೆಸ್ತೂರು ಮಾರ್ಗದ ರಸ್ತೆ ಕಡೆಗೆ ಟಾಟಾ ಏಸ್ ಗೂಡ್ಸ್ ವಾಹನದಲ್ಲಿ ಅಕ್ರಮವಾಗಿ ಸಾಗಿಸುತ್ತಿದ್ದ ಪಡಿತರ ಅಕ್ಕಿಯನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳು ಮತ್ತು ಪೊಲೀಸರು ದಾಳಿ ನಡೆಸಿ ವಶಪಡಿಸಿಕೊಂಡಿರುವ ಘಟನೆ ಸೋಮವಾರ ಸಂಜೆ ಜರುಗಿದೆ. ಖಚಿತ ಮಾಹಿತಿ ಪಡೆದ ಆಹಾರ ನಿರೀಕ್ಷಕ ಬಿಸಲಯ್ಯ, ಸಿಪಿಐ ಶ್ರೀಕಾಂತ್ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳು K A forty six two seven four three Mahindra ವಾಹನವನ್ನ ತಪಾಸಣೆ ಮಾಡುವ ಸಂದರ್ಭದಲ್ಲಿ ಗೂಡ್ಸ್ ವಾಹನದಲ್ಲಿ ಗುಜರಿ ಸಾಮಾನುಗಳ ಒಳಗೆ ಮುಚ್ಚಿಕೊಂಡು ಪಡಿತರ ಅಕ್ಕಿ ಅಕ್ರಮವಾಗಿ ಸಾಗಾಣಿಕೆ ಮಾಡುತ್ತಿರುವುದು ಕಂಡುಬಂದಿದ್ದು, ಗೂಡ್ಸ್ ವಾಹನದಲ್ಲಿದ್ದ ಇಪ್ಪತ್ತೊಂಬತ್ತು ಪ್ಲಾಸ್ಟಿಕ್ ಚೀಲದಲ್ಲಿದ್ದ ಸಾವಿರದ ಐನೂರ ಎಪ್ಪತ್ತು ಕೆಜಿ ತೂಕದ ಪಡಿತರ ಅಕ್ಕಿಯ ಸಾಧನವನ್ನ ವಶಪಡಿಸಿಕೊಂಡು ಅಕ್ರಮ ಸಾಗಾಣಿಕೆಯಲ್ಲಿ ತೊಡಗಿದ್ದ ಮದ್ದೂರು ಗ್ರಾಮದ ಅಸ್ಲಾಂ ಪಾಷಾ, ಟಿ ನರಸೀಪುರ ತ್ರಿವೇಣಿ ನಗರದ ಆಟೋ ಚಾಲಕ ರೆಹಮಾನ್, ಮಳವಳ್ಳಿ ತಾಲೂಕಿನ ಕಾಲ್ಕುಣಿ ಗ್ರಾಮದ ಸಫಿವುಲ್ಲಾ ಎಂಬ ಮೂರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಯಳಂದೂರು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಪಡಿತರ ಅಕ್ಕಿ ಮತ್ತು ವಾಹನವನ್ನ ವಶಪಡಿಸಿಕೊಂಡು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ವರದಿ S Puttaswamy Honnur, news twenty six Kannada, Chamarajanagar.
ಹಾ, ಅದು ಒಳಗೆ ಗೌಪ್ಯವಾಗಿತ್ತು. ನೀನು ಆ ಬೊಗ್ನಿಲ್ಲ ತಾನೆ, ನೀನ್ ನ್ಯಾಯದಲ್ಲಿ ಬೊಗ್ನಿಲ್ಲ ತಾನೆ, ಅದಕ್ಕೆ ಯಾಕೆ ಗಡಿ ಕೊಡ್ಲಿಲ್ಲ? ಈಗ ಒಳ್ಳೇದ್ ಮಾಡ್ಕೊಳಕ ನೀ ಗಡಿಗೆ ಮಾಡ್ಲಿಲ್ಲ, ಸಮಾಧಿ ಮಾಡ್ದಂದ್ರೆ ಯಾಕೆ ಗಡಿ ಕೊಡ್ಬಾರ್ದಿತ್ತು?
ಇದಾಗಿತ್ತು ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.